ಏನ್ ಕೆಳಗಡೆ ಬರೋದು ಕೆಳಗಡೆ ಬಾಚೆ ನಾವ್ ಒಂದ್ ಇಪ್ಪತ್ ಜನ ಬರ್ತಾ ಮಾತಾಡೋದು ವಿಡಿಯೋ ಯಾವ ಎದ್ರುಕೊಳೋ ಸೀನೇ ಇಲ್ಲ ಸರಿ ಆಯ್ತು ಬಾ ಕೆಳಗಡೆ ನಮ್ಮ ಕೈಲ ಏನಾಗುತ್ತೋ ನಾವ್ ಮಾಡ್ಕೊಂಡು ಸರಿ ಆಯ್ತು ಮಾಡಿದಾದ್ಮೇಲೆ ನಿನ್ ಜೊತೆ ಬರ್ತೀನಿ ಅಂತ ಕೂಡ ಕನ್ಸು ಇಲ್ಲ ನನ್ ಮಾತ್ ಕೇಳೋ ನನ್ ಮಾತ್ ಮಾತಾಡಿದಾದ್ಮೇಲೆ ಬರಲ್ವಾ ನಾನು ಇವಾಗ ಸಾಯಂಗ್ ನನ್ಗೆದ್ದೊಳಕ್ ಆಗ್ತಾ ನನ್ ಸಾಯಂಗ್ ಒಡ್ದಿದ್ಯಾಲ ನನ್ನ ಕರ್ಕೊಂಡ್ ಹೋಗಿ ನಾನು ಉಳಿಸ್ ಏನ್ ಗ್ಯಾರಂಟಿ ನನ್ಗೆ ಬರ್ಕೊಬಿಟ್ಟು ಕರ್ಕೊಂಡೋಗುದು ಅಷ್ಟು ಜನನೆಲ್ಲ ಕರ್ಕೊಂಡ್ ಬಂದ್ಬಿಟ್ಟು ಕರ್ಕೊಂಡ್ ಹೋದಲ್ಲ ನೀನು ಕಂಡವ್ರ ಕೈಲಾ ನನ್ನ ಒಡಸ್ ನೀನು ಹೌದಾ ಕೆಗಡೆ ಮಾಮಾ ಬರ್ತಾ ಇದ್ರಿ ಬಾ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ